ಫೆಬ್ರವರಿ 26 ಶಿವರಾತ್ರಿಯಂದು ಯಾವ ಮನೆಯಲ್ಲಿ ಈ 2 ಪದಾರ್ಥಗಳನ್ನು ತಿನ್ನಲಾಗುತ್ತದೆಯೋ ಆ ಮನೆಯಲ್ಲಿ ಶಿವನ ಕೃಪೆಯಿಂದ ಹಣದ ಸುರಿಮಳೆಯಾಗುತ್ತದೆ. ಶಿವನಿಗೆ ನೈವೇದ್ಯ ಅರ್ಪಿಸಿ ಈ ಪದಾರ್ಥ ತಿಂದರೆ ವರ್ಷವಿಡೀ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ವಯಂ ನೆಲೆಸಿರುತ್ತಾಳೆ. ಸ್ನೇಹಿತರೆ, ಕೈಲಾಸವಾಸಿ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯವಾದ ದಿನ. ಶಿವರಾತ್ರಿಯಂದು ತನ್ನನ್ನು ಪೂಜಿಸುವ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹ ನೀಡುವುದಾಗಿ ಸ್ವತಃ ಶಿವನೇ ಪಾರ್ವತಿಯಲ್ಲಿ ಆರೋಹಿದ್ದಾನೆ ಎನ್ನುತ್ತದೆ ಶಿವಪುರಾಣ. ಮಹಾಶಿವರಾತ್ರಿಯಂದು ಬಿಲ್ವಪತ್ರೆಯನ್ನು ಶಿವಲಿಂಗದ ಮೇಲಿಟ್ಟು ಪೂಜಿಸಿದರೆ ಯಾಗ ಮಾಡಿದ ಫಲ ದೊರೆಯುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಅಲ್ಲದೆ ಶಿವರಾತ್ರಿಯ ಆಚರಣೆಗೆ ವೈಜ್ಞಾನಿಕ ಕಾರಣಗಳು ಇವೆ. ಶಿವನು ಪಾರ್ವತಿ ದೇವಿಯನ್ನು ವಿವಾಹವಾದ ದಿನವಾಗಿ ಶಿವರಾತ್ರಿ ಎಂದು ಹೇಳಲಾಗುತ್ತದೆ. ಅಲ್ಲದೆ ದೇವತೆಗಳು ಹಾಗೂ ಅಸುರರ ನಡುವೆ ಸಮುದ್ರ ಮಂಥನ ನಡೆದು ವಿಷ ಉದ್ಭವವಾದಾಗ ಅದನ್ನು ಶಿವ ಕುಡಿದ. ವಿಷ ಗಂಟಲೊಳಗಿನಿಂದ ಇಳಿಯದಂತೆ ಪಾರ್ವತಿ ಇಡೀ ರಾತ್ರಿ ತಡೆದಳು ಎನ್ನುತ್ತದೆ ಶಿವಪುರಾಣದ ಇನ್ನೊಂದು ಮಹಿಮೆ. ಜತೆಗೆ ಭಗೀರಥನ ತಪಸ್ಸಿಗೆ ಮೆಚ್ಚಿ ಇಳೆಗೆ ಇಳಿದು ಬಂದ ಗಂಗೆಯನ್ನು ಶಿವ ತನ್ನ ಜಡೆಯಲ್ಲಿ ತುಂಬಿಸಿಕೊಂಡಿದ್ದ. ಇದರಿಂದ ವಿಚಲಿತನಾದ ಭಗೀರಥ ಗಂಗೆಯನ್ನು ಭೂಮಿಗೆ ಹರಿಸುವಂತೆ ಶಿವನನ್ನು ಪ್ರಾರ್ಥಿಸಿದ. ಆತನ ಭಕ್ತಿಗೆ ಮೆಚ್ಚಿ ಶಿವ ಗಂಗೆಯನ್ನು ಹರಿಯಬಿಟ್ಟಿದ್ದು ಇದೇ ದಿನ ಎನ್ನುತ್ತದೆ ಪುರಾಣ. ಇನ್ನು ಶಿವನ ಆದಿ ಮತ್ತು ಅಂತ್ಯ ಹುಡುಕಲು ಹೊರಟ ವಿಷ್ಣು ಹಾಗೂ ಬ್ರಹ್ಮನಿಗೆ ಶಿವರಾತ್ರಿಯಂದು ಶಿವ ಲಿಂಗರೂಪಿಯಾಗಿ ದರ್ಶನ ನೀಡಿದ ಎಂಬುದು ಪ್ರತೀತ. ಸ್ನೇಹಿತರೆ, ಶಿವರಾತ್ರಿಯಂದು ಯಾರು ಶಿವನ ಪೂಜೆ ಅರ್ಚನೆ ಮಾಡುತ್ತಾರೋ, ಶಿವಲಿಂಗಕ್ಕೆ ಅಭಿಷೇಕ ಮಾಡುತ್ತಾರೋ ಅವರ ಎಲ್ಲ ಆಸೆ ಇಷ್ಟಾರ್ಥಗಳು ಈಡೇರುತ್ತವೆ. ಅಂಥವರಿಗೆ ಶಿವ ಪಾರ್ವತಿಯ ಅಸಾಮಾನ್ಯ ಕೃಪೆ ಪ್ರಾಪ್ತಿಯಾಗುತ್ತದೆ. ಇದರ ಹೊರತಾಗಿ ಮಹಾಶಿವರಾತ್ರಿಯಂದು ಗಂಡ ಹೆಂಡತಿ ಜೊತೆಯಲ್ಲಿ ಶಿವನ ಪೂಜೆ ಮಾಡುತ್ತಾರೋ ಅವರ ವೈವಾಹಿಕ ಜೀವನದಲ್ಲಿ ಮಧುರತೆ ಬರುತ್ತದೆ. ಅವರ ಸಂಬಂಧವು ಮೊದಲಿಗಿಂತ ಗಟ್ಟಿಯಾಗುತ್ತದೆ. ಸ್ನೇಹಿತರೆ, ಇದರ ಹೊರತಾಗಿ ಶಾಸ್ತ್ರಗಳಲ್ಲಿ ಅಂತಹ ಕೆಲವು ಪದಾರ್ಥಗಳ ಬಗ್ಗೆ ವರ್ಣಿಸಲಾಗಿದೆ. ಆ ಪದಾರ್ಥಗಳನ್ನು ಮಹಾಶಿವರಾತ್ರಿಯ ಪವಿತ್ರ ಹಬ್ಬದಂದು ಶ್ರದ್ಧಾಪೂರ್ವಕವಾಗಿ ವಿಧಿವಿಧಾನಗಳಿಂದ ಶಿವನಿಗೆ ನೈವೇದ್ಯ ಅರ್ಪಿಸಿ ನಂತರ ಕುಟುಂಬದವರೆಲ್ಲ ಪ್ರಸಾದವಾಗಿ ಸ್ವೀಕರಿಸುವುದರಿಂದ ವರ್ಷವಿಡೀ ಶಿವನ ಆಶೀರ್ವಾದ ಸದಾ ಅವರ ಮೇಲೆ ಉಳಿಯುತ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಶುಭ ಫಲಿತಾಂಶಗಳು ಕಂಡುಬರುತ್ತವೆ ಮತ್ತು ಯಾವುದೇ ಅಡಚಣೆ ಇಲ್ಲದೆ ನಿಮ್ಮ ಸ್ಥಗಿತಗೊಂಡ ಕೆಲಸ ಶಿವನ ಆಶೀರ್ವಾದದಿಂದ ಈಡೇರಿಸಲಾಗುತ್ತದೆ. ಇದರ ಜೊತೆ ನಿಮ್ಮ ಎಲ್ಲ ಕೆಲಸಗಳಲ್ಲಿ ಸಫಲತೆ ಸಿಗುತ್ತದೆ ಹಾಗೂ ಮನೆಯಿಂದ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ದೂರವಾಗುತ್ತದೆ, ಸಕಾರಾತ್ಮಕ ಶಕ್ತಿಯ ಹರಿವಿರುತ್ತದೆ.
ಇದರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ನೆಲೆಸಿರುತ್ತದೆ. ಸ್ನೇಹಿತರೆ, ಶಾಸ್ತ್ರಗಳಲ್ಲಿ ಅಂತಹ ಕೆಲವು ವಸ್ತುಗಳ ವರ್ಣನೆಯೂ ಮಾಡಲಾಗಿದೆ. ಆ ವಸ್ತುಗಳನ್ನು ಶಿವನಿಗೆ ಅಪ್ಪಿತಪ್ಪಿಯೂ ಅರ್ಪಿಸಬಾರದು ಹಾಗೂ ಶಿವರಾತ್ರಿ ಹಬ್ಬದಂದು ಅವುಗಳನ್ನು ಸೇವಿಸಿದರೆ ಶಿವನು ನಿಮ್ಮ ಮನೆಯಲ್ಲಿ ತಾಂಡವವಾಡುತ್ತಾನೆ. ಇದರ ಕೆಟ್ಟ ಪರಿಣಾಮಗಳು ಮನೆಯವರೆಲ್ಲ ಅನುಭವಿಸಬೇಕಾಗುತ್ತದೆ. ಇದರಿಂದ ವರ್ಷವಿಡೀ ನಿಮ್ಮ ಯಾವುದೇ ಕೆಲಸ ಪೂರ್ಣವಾಗುವುದಿಲ್ಲ, ಮನೆಯಲ್ಲಿ ಶಾಂತಿ ಇರುವುದಿಲ್ಲ, ಅಶಾಂತಿಯೇ ಇರುತ್ತದೆ, ಜಗಳಗಳು ನಡೆಯುತ್ತವೆ, ನಿಮಗೆ ಅದೃಷ್ಟವೂ ಇರುವುದಿಲ್ಲ, ದುರಾದೃಷ್ಟ ನಿಮ್ಮ ಬೆನ್ನಟ್ಟುತ್ತದೆ. ಈಗ ಬನ್ನಿ ಸ್ನೇಹಿತರೆ, ಮಹಾಶಿವರಾತ್ರಿಯ ಹಬ್ಬದಂದು ಯಾವ ಪದಾರ್ಥಗಳನ್ನು ಸೇವಿಸಬೇಕು ಎಂಬುದನ್ನು ನೋಡೋಣ. 1. ಸಿಹಿಗೆಣಸು. ಸ್ನೇಹಿತರೆ, ಮಹಾಶಿವರಾತ್ರಿ ವ್ರತದ ಸಮಯದಲ್ಲಿ ಸಿಹಿಗೆಣಸನ್ನು ಶಿವನಿಗೆ ನೈವೇದ್ಯವಾಗಿ ಅರ್ಪಿಸಿ ನಂತರ ಇದನ್ನು ಪ್ರಸಾದವಾಗಿ ಸೇವಿಸುವುದು ತುಂಬಾನೇ ಶುಭವಾಗಿರುತ್ತದೆ ಮತ್ತು ಇದು ರುಚಿಕರವಾಗಿದೆ. ಅದೇ ಸಮಯದಲ್ಲಿ ನಿಮ್ಮ ಆರೋಗ್ಯಕ್ಕೂ ತುಂಬಾ ಪ್ರಯೋಜನಕಾರಿಯಾಗಿದೆ ಮತ್ತು ವ್ರತದ ಸಮಯದಲ್ಲಿ ಇದನ್ನು ಸೇವಿಸುವುದರಿಂದ ನಿಮ್ಮ ಉಪವಾಸವೂ ಮುರಿಯುವುದಿಲ್ಲ, ಹಾಗೆ ನಿಮಗೆ ಪುಣ್ಯವೂ ಪ್ರಾಪ್ತಿಯಾಗುತ್ತದೆ. 2. ಪಂಚಾಮೃತ. ಸ್ನೇಹಿತರೆ, ಶಿವನಿಗೆ ಪಂಚಾಮೃತ ಎಂದರೆ ಬಲು ಪ್ರಿಯ. ಶಿವನಿಗೆ ಪಂಚಾಮೃತದಿಂದ ಅಭಿಷೇಕ ಮಾಡಿ ನಂತರ ಅದನ್ನು ಪ್ರಸಾದವಾಗಿ ಸೇವಿಸಬೇಕು. ಈ ಪಂಚಾಮೃತದಲ್ಲಿ 5 ಪವಿತ್ರ ಪದಾರ್ಥಗಳ ಮಿಶ್ರಣವಿರುತ್ತದೆ. ಇದನ್ನು ಸೇವಿಸುವುದರಿಂದ ನಿಮಗೆ ಸುಖ ಸಮೃದ್ಧಿ ಸಿಗುತ್ತದೆ. 3. ಕಬ್ಬಿನ ಹಾಲು. ಸ್ನೇಹಿತರೆ, ಶಿವನಿಗೆ ಸಿಹಿ ಪದಾರ್ಥಗಳು ತುಂಬಾನೇ ಇಷ್ಟ ಎಂದು ಹೇಳಲಾಗುತ್ತದೆ. ಈ ಕಬ್ಬಿನ ಹಾಲನ್ನು ಶಿವನಿಗೆ ನೈವೇದ್ಯವಾಗಿ ಅರ್ಪಿಸುವುದರಿಂದ ಶಿವನ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನಲ್ಲಿ ಅಭಿವೃದ್ಧಿಯಾಗುತ್ತದೆ. ನಿಮಗೆ ಎಲ್ಲದರಲ್ಲೂ ಒಳ್ಳೆಯದೇ ಆಗುತ್ತದೆ ಮತ್ತು ಜೀವನದಲ್ಲಿ ಸಕಾರಾತ್ಮಕತೆಯ ಹರಿವು ಇರುತ್ತದೆ. ಇದರಿಂದ ಒಬ್ಬ ವ್ಯಕ್ತಿ ಆರ್ಥಿಕ ಸಮಸ್ಯೆಗಳಿಂದ ಸಂಪೂರ್ಣವಾಗಿ ಮುಕ್ತಿ ಪಡೆಯುತ್ತಾನೆ. 4. ಮಹಾಶಿವರಾತ್ರಿಯ ದಿನದಂದು ಶಿವನಿಗೆ ಜೇನುತುಪ್ಪವನ್ನು ಅರ್ಪಿಸುವ ಮೂಲಕ ಗ್ರಹಗಳು ಶಾಂತವಾಗಿರುತ್ತವೆ. ಗ್ರಹಗಳ ದೋಷಗಳನ್ನು ತೆಗೆದುಹಾಕಲಾಗುತ್ತದೆ ಮತ್ತು ಶುಭ ಫಲಿತಾಂಶಗಳು ಗ್ರಹಗಳಿಂದ ಪಡೆಯಲು ಪ್ರಾರಂಭಿಸುತ್ತವೆ. ಇದಲ್ಲದೆ ಒಣಗಿದ ಮಾವನ್ನು ಅರ್ಪಿಸುವುದರಿಂದ ಮನೆಯಲ್ಲಿ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತದೆ ಮತ್ತು ಹಣದ ಲಾಭವನ್ನು ನೀಡುತ್ತದೆ. 5. ಶಿವನು ಧತುರ ಮತ್ತು ಗಂಗಾಜಲವನ್ನು ಪ್ರೀತಿಸುತ್ತಾನೆ. ಶಿವರಾತ್ರಿಯ ದಿನದಲ್ಲಿ ನೀವು ಈ ಧತುರದ ಎಲೆಗಳು ಮತ್ತು ಗಂಗಾಜಲವನ್ನು ಭಗವಂತನಿಗೆ ಅರ್ಪಿಸಿ. ಸ್ನೇಹಿತರೆ, ಮಹಾಶಿವರಾತ್ರಿಯ ಹಬ್ಬದಂದು ಶಿವನಿಗೆ ಅಪ್ಪಿತಪ್ಪಿಯೂ ಈ 5 ಪದಾರ್ಥಗಳನ್ನು ಅರ್ಪಿಸಲೇಬೇಡಿ. ಇಲ್ಲದಿದ್ದರೆ ನೀವು ಮಾಡುವ ಪೂಜೆಯ ಫಲ ಪಡೆಯುವುದಿಲ್ಲ. ಶಿವನ ಆರಾಧನೆಯ ಸಮಯದಲ್ಲಿ ಚಂದನ, ಅಕ್ಷತೆ, ಬಿಲ್ವಪತ್ರೆ ಅರ್ಪಿಸಲಾಗುತ್ತದೆ. ಆದರೆ ಧರ್ಮ ಗ್ರಂಥಗಳಲ್ಲಿ ಅಂತಹ ಕೆಲವು ವಸ್ತುಗಳನ್ನು ಎಂದಿಗೂ ನೀಡಬಾರದು ಎಂದು ಹೇಳಲಾಗಿದೆ. ಇದು ಪೂಜೆಯ ಪೂರ್ಣ ಫಲವನ್ನು ನೀಡುವುದಿಲ್ಲ.
1. ತುಳಸಿ. ತುಳಸಿ ಇಲ್ಲದೆ ಭಗವಾನ್ ನಾರಾಯಣನ ಆರಾಧನೆ ಎಂದಿಗೂ ಮಾಡಲಾಗುವುದಿಲ್ಲ. ಆದರೆ ತಪ್ಪಾಗಿಯೂ ಶಿವಲಿಂಗದ ಮೇಲೆ ತುಳಸಿಯನ್ನು ಅರ್ಪಿಸಬಾರದು. ಇದನ್ನು ಮಾಡುವ ಹಿಂದಿನ ನಂಬಿಕೆ ಏನೆಂದರೆ, ತುಳಸಿ ಅವರ ಪತಿ ಜಲಂಧರ್ ರಾಕ್ಷಸನನ್ನು ಶಿವನ ಕರ್ತನಿಂದ ಕೊಲ್ಲಲಾಯಿತು ಮತ್ತು ತುಳಸಿ ಕೂಡ ಲಕ್ಷ್ಮಿಯ ಸ್ವರೂಪಿ. ಆದ್ದರಿಂದ ಶಿವಲಿಂಗದ ಮೇಲೆ ತುಳಸಿ ಎಂದಿಗೂ ಬಳಸಬಾರದು. 2. ಕೇತಕಿ ಹೂವು. ಕೇತಕಿ ಹೂವು ಬ್ರಹ್ಮನ ಆಜ್ಞೆಯ ಮೇರೆಗೆ ಭಗವಾನ್ ಶಂಕರನಿಗೆ ಸುಳ್ಳು ಹೇಳಿದೆ. ಇದರಿಂದಾಗಿ ಭಗವಾನ್ ಶಂಕರ ತುಂಬ ಕೋಪಗೊಂಡನು. ಅದರ ನಂತರ ಭಗವಾನ್ ಶಂಕರನ ಆರಾಧನೆಯಲ್ಲಿ ಎಂದಿಗೂ ಬಳಸಲಾಗುವುದಿಲ್ಲ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. 3. ತೆಂಗಿನ ನೀರು. ತೆಂಗಿನ ನೀರನ್ನು ಶಿವನಿಗೆ ಅರ್ಪಿಸಲಾಗುವುದಿಲ್ಲ. ಆದರೆ ಶಿವಲಿಂಗವನ್ನು ತೆಂಗಿನಕಾಯಿ ನೀರಿನಿಂದ ಅಭಿಷೇಕಿಸುವ ಮೂಲಕ ಶಿವನು ಕೋಪಗೊಂಡಿದ್ದಾನೆ ಮತ್ತು ಸಂಪತ್ತಿನ ನಷ್ಟವಿದೆ. 4. ಕಪ್ಪು ಎಳ್ಳು. ಶಿವನಿಗೆ ಹಾಲಿನ ಜಲಾಭಿಷೇಕ ಮಾಡುವಾಗ ಅದರಲ್ಲಿ ಎಳ್ಳನ್ನು ಎಂದಿಗೂ ಬಳಸಬೇಡಿ. ಭಗವಾನ್ ವಿಷ್ಣು ಸಂಯೋಜನೆಯಿಂದ ಕಪ್ಪು ಎಳ್ಳು ಜನಿಸಿದೆ ಎಂದು ನಂಬಲಾಗಿದೆ. ಆದ್ದರಿಂದ ಅದನ್ನು ಶಿವಲಿಂಗದ ಮೇಲೆ ತಪ್ಪಾಗಿಯೂ ಅರ್ಪಿಸಬೇಡಿ. 5. ಸಿಂಧೂರ ಮತ್ತು ಅರಶಿಣ. ಶಿವಲಿಂಗದ ಪೂಜೆಯಲ್ಲಿ ಅರಶಿಣ ಮತ್ತು ಸಿಂಧೂರವನ್ನು ಬಳಸುವುದನ್ನು ನಿಷೇಧಿಸಲಾಗಿದೆ. ಏಕೆಂದರೆ ಇವೆರಡೂ ಸೌಂದರ್ಯವನ್ನು ಬಹಿರಂಗಪಡಿಸುತ್ತವೆ ಮತ್ತು ಶಂಕರ ಭಗವಾನ ಯಾವಾಗಲೂ ಭಸ್ಮವನ್ನು ತಮ್ಮ ದೇಹದ ಮೇಲೆ ಇಟ್ಟುಕೊಳ್ಳುತ್ತಾರೆ ಮತ್ತು ಅವರು ಸೌಂದರ್ಯವನ್ನು ಇಷ್ಟಪಡುವುದಿಲ್ಲ. ಭಗವಾನ್ ಶಂಕರ್ ಸೌಂದರ್ಯದ ವಸ್ತುಗಳನ್ನು ಸ್ವೀಕರಿಸುವುದಿಲ್ಲ. ಆದ್ದರಿಂದ ಶಿವಲಿಂಗಕ್ಕೆ ಸಿಂಧೂರ ಮತ್ತು ಅರಿಶಿಣವನ್ನು ನೀಡಬಾರದು. ಭೋಲೆನಾಥನು ಶೃಂಗಾರದ ವಸ್ತುಗಳಲ್ಲಿ ಕೇವಲ ಸುಗಂಧ ದ್ರವ್ಯವನ್ನು ಮಾತ್ರ ಇಷ್ಟಪಡುತ್ತಾನೆ. ಹಾಗಾಗಿ ಅದನ್ನು ಬಳಸಬಹುದು. ಅರಶಿಣವನ್ನು ಮಾತಾ ಪಾರ್ವತಿಯ ಆರಾಧನೆಯಲ್ಲಿ ಬಳಸಬಹುದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.